ನಮಸ್ಕಾರ ವೀಕ್ಷಕರ, Gruha laxmi ಯೋಜನೆಯ 14ನೇ ಕಂತಿನ ಹಣ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ವಿತ್ Live Proof ಸಮೇತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಜನರಿಂದಾನೇ ಕಮೆಂಟ್ಗಳು ಬಂದಿರುವಂತದ್ದು. ಸೊ ಅದನ್ನ ಹೇಗೆ ನಿಮಗೆ Live Proof ಆಗಿ ತೋರಿಸ್ತೀನಿ, ನೀವೇ ನೋಡಿರುವಂತೆ. ಸೊ ಬಹಳಷ್ಟು ಜನ ನಿನ್ನೆನೂ ಕೂಡ ಕಮೆಂಟ್ ಮಾಡಿದ್ದಾರೆ. ಈಗಾಗಲೇ ಒಂದು 15ರಿಂದ 20 ಲಕ್ಷ ಫಲಾನುಭವಿಗಳಿಗಾದ್ರೂ ನಿನ್ನೆ ಒಂದೇ ದಿನದಲ್ಲಿ ಜಮಾ ಆಗಿರುವಂತದ್ದು. ಹೀಗೆ ಜಮಾ ಆಗ್ತಾ ಬಂದ್ರೆ ಬರೀ 5ರಿಂದ 6 ದಿನ ಸಾಕು ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಿ ಕ್ಲಿಯರ್ ಆಗ್ಲಿಕ್ಕೆ 14ನೇ ಕಂತಿನ ಹಣ. ಸೊ ಹಾಗಾದ್ರೆ ನೋಡೋಣ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಜಮಾ ಆಗಿದೆ, ಯಾವ ಜಿಲ್ಲೆಗಳಿಗೆ ಬರಬೇಕಾಗಿದೆ, ಯಾರ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ, ಏನ್ ಮಾಡ್ಬೇಕು. ಸೊ ಎಲ್ಲನೂ ಕೂಡ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಜನರು ಯಾವ ರೀತಿಯಾಗಿ ಕಮೆಂಟ್ ಗಳನ್ನ ಮಾಡಿದ್ದಾರೆ ಎಲ್ಲನೂ ಕೂಡ ನೋಡ್ತಾ ಹೋಗೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಕಮೆಂಟ್ ಮಾಡಿ ಅಂತ ನಾನು ಹೇಳಿದ್ದೆ, ಜಮಾ ಆಗಿದ್ದೆ ಆದ್ರೆ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸೊ ನಿನ್ನೆ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಅದಕ್ಕೋಸ್ಕರ ಕಮೆಂಟ್ ಗಳಲ್ಲಿ ಕೂಡ ಜಮಾ ಆಗಿದೆ ಅಂತಾನೆ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ವೀಕ್ಷಕರೇ, ಇಲ್ಲಿ ನೋಡಿ, ಆ ಒಂದು Gruha laxmi ಯೋಜನೆಯಲ್ಲಿ ಹಿಂದಿನ 12 ಹಾಗೂ 13ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಸೊ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋಣ. ಈಗ ಯಾವ ಕಮೆಂಟ್ ಗಳು ಬಂದಿದಾವೆ, ಯಾವ ರೀತಿ ಕಮೆಂಟ್ ಗಳು ಬಂದಿದಾವೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, 14ನೇ ಕಂತು ಬಂದಿದೆ ಮೈಸೂರು ಅಂತ ಕಮೆಂಟ್ ಮಾಡಿದಾರೆ. ಹಾಗಾದ್ರೆ ಮೈಸೂರುದವರೆಗೂ ಕೂಡ ಬಂದಿದೆ. ಈ ಕಡೆ ನೋಡ್ಬೋದು, thank you sir, 14ನೇ ಕಂತಿನ ಜಮಾ ಆಗಿದೆ ಬೆಳಗಾವಿ ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ 14th just coming ಅಂತ ಒಂದು ಕಮೆಂಟ್ ಗಳು ಬಂದಿರುವಂತದ್ದು, ಬಾಗಲಕೋಟೆದವರು ಕಮೆಂಟ್ ಮಾಡಿರುವಂತದ್ದು. ಸೊ ಅದೇ ರೀತಿಯಾಗಿ thank you so much state of government your poor people ಗೆ ಹೆಲ್ಪ್ ಮಾಡ್ತಾ ಇದ್ರೆ, ಸೊ ನಮಗೂ ಕೂಡ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ I received 14ನೇ ಕಂತು ಅಂತಾನು ಕೂಡ ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಮತ್ತೆ ಸಾಕಷ್ಟು ಈಗಾಗಲೇ ಕಮೆಂಟ್ ಗಳನ್ನ ಮಾಡಿದ್ದಾರೆ. Thank you ಒಂದು DK Gruha laxmi yojane ಬಂದಿದೆ, ಜೈ ಸಿದ್ದರಾಮಯ್ಯ, ತುಂಬಾ ಹೆಲ್ಪ್ ಆಗಿದೆ ಅಂತ ಒಂದು ಕಮೆಂಟ್ ಗಳು ಕೂಡ ಬಂದಿದ್ದಾವೆ. ಸೊ 2000 ರಿಸೀವ್ಡ್ 14th instalment ಅಂತಾನು ಕೂಡ ಕಮೆಂಟ್ ಗಳು ಬಂದಿದ್ದಾವೆ. ಸೊ ಅದೇ ರೀತಿಯಾಗಿ ನೋಡಿ, 2000 ಕ್ರೆಡಿಟೆಡ್ ಅಂತ ಒಂದು ಕಮೆಂಟ್ ಗಳು ಬಂದಿರುವಂತದ್ದು. ನೆಕ್ಸ್ಟ್ ನೋಡಿ, ನಮಗೆ ಬಂತು, thank you so much ಅಂತಾನು ಕೂಡ ಕಮೆಂಟ್ ಬಂದು ಮಾಡಿದ್ದಾರೆ. ಹಲೋ ಸರ್, ನಮಗೂ ಕೂಡ 14ನೇ ಕಂತು ಬಂತು, ಆಲ್ರೆಡಿ ಬಂದಿದೆ ಅಂತಾನು ಕೂಡ ಕಮೆಂಟ್ ಗಳನ್ನ ಮಾಡಿದ್ದಾರೆ. ಸೊ ಜಮಾ ಆಗಿದೆ ಸರ್ ಅಂತಾನು ಕೂಡ ಕಮೆಂಟ್ ಮಾಡಿದ್ರೆ, 2000 ಹಣ ಬಂದಿದೆ, ತುಂಬಾ ಧನ್ಯವಾದಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಅಂತ ಒಂದು ಕಮೆಂಟ್ ಗಳು ಬಂದಿದ್ದಾವೆ. ಸೊ ಈ ರೀತಿ ಬಹಳಷ್ಟು ಕಮೆಂಟ್ ಗಳು ಇದಾವೆ. ಸೊ ಓದ್ತಾ ಹೋದ್ರೆ ಹಾಗೆ ಓದ್ತಾನೆ ಹೋಗ್ಬೇಕಾಗತ್ತೆ. ಸೊ ಇಷ್ಟು ಜನರಿಂದನೇ ಕಮೆಂಟ್ ಗಳು ಬಂದಿದ್ದಾವೆ. ಸೊ ಇವತ್ತು ಕೂಡ ಯಾರ್ಯಾರಿಗೆ ಜಮಾ ಆಗತ್ತೆ ನೋಡಿ, ಸೊ ಅವರೆಲ್ಲರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ಸೊ ಈಗಾಗಲೇ ಬಹಳಷ್ಟು ಫಲಾನುಭವಿಗಳಿಗೆ ಒಂದು ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಈಗ 2000 ಪ್ಲಸ್ 2000 ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. 2000 ಪ್ಲಸ್ 2000 ಅಂದ್ರೆ 12ನೇ ಕಂತಿನ ಆಗಿರ್ಲಿ 13ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಒಂದು 13ನೇ ಕಂತಿನ ಹಣ ಕೂಡ ಬಂದ ಹಾಗೆ ಈ ಕಡೆ 14ನೇ ಕಂತಿನ ಹಣ ಕೂಡ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮಗೆ ಇನ್ನೂ ಕೂಡ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಈ ಒಂದು ಕಂತಿನ ಹಣ 15 ದಿನದವರೆಗೆ ನಿಮ್ಮ ಖಾತೆಗೆ ಬರ್ತಾನೆ ಇರತ್ತೆ. ನೀವು ಬಹಳಷ್ಟು ಫಲಾನುಭವಿಗಳು ಅನ್ಕೊಂಡಿರ್ತೀರಾ, ಒಂದೇ ದಿನದಲ್ಲಿ ಬಿಡುಗಡೆ ಆಗಿರತ್ತೆ, ಇವತ್ತಾಕೆ ನಮಗ್ ಬರ್ಲಿಲ್ಲ ಅಂತ ಕಾಯ್ತಾ ಇರ್ತೀರಿ. ಸೊ ಆ ರೀತಿ ಇಲ್ಲ, ಒಂದು ಕಂತಿನ ಹಣ ಬಿಡುಗಡೆ ಆದ್ರೆ ಟೋಟಲಿ 15 ದಿನ ಆದ್ರೂ ಟೈಮ್ ಬೇಕಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ಕೊಟ್ಟಿರುವಂತದ್ದು ನಿಮ್ಗೆಲ್ರಿಗೂ ಕೂಡ ಹೇಳಿದೀನಿ ಕೂಡ. ಸೊ ಅದಕ್ಕೋಸ್ಕರ ನಾವು ವೇಟ್ ಮಾಡ್ಬೇಕು. ಈಗಾಗಲೇ ನೋಡಿದೀರಾ, ಒಬ್ಬ ರೈತ ತಮಗೆ ಸಾಲವನ್ನ ಪಡಿಬೇಕಂದ್ರೆ, ಅಂದ್ರೆ ಈಗ ತಾನಾಗಿನ ಏನು ಫ್ರೀ ಆಗಿ ಹಣ ಪಡಿತಾ ಇಲ್ಲ, ಸಾಲವನ್ನ ಪಡಿತಾ ಇರ್ಬೇಕಾದ್ರೆ ಒಂದು ತಿಂಗಳ ಅಲ್ದಾಡ್ತಾನೆ. ಸೊ ಗೌರ್ಮೆಂಟ್ ಕೆಲಸ ನಿಮ್ಗೆ ಗೊತ್ತಲ್ವಾ. ಸೊ ಅದನ್ನ ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಮಾಡ್ಕೊಂಡ್ರು ಸಹಿತ ಕೊನೆಯದಾಗಿ ಹಣ ಸಿಗತ್ತೋ ಇಲ್ವೋ ಅವನಿಗೆ ಗೊತ್ತಿರೋದಿಲ್ಲ. ಸೊ ಇಂತಹ ಸಂದರ್ಭದಲ್ಲಿ ನಾವು ಪ್ರತಿ ತಿಂಗಳು ಕೂಡ ಹಣ ಹಾಕ್ತಾ ಇರ್ತೀವಿ, ಪ್ರತಿ ತಿಂಗಳು ಕೂಡ ಎಕ್ಸರ್ಸೈಸ್ ನಡೀತಾ ಇರತ್ತೆ. ಇದರಲ್ಲಿ ತಾಂತ್ರಿಕ ದೋಷ ಆದ್ರೆ ಸೊ ಅದನ್ನ ಕೂಡ ಬಗೆಹರಿಸ್ತಾ ಇರ್ತೀವಿ. ಅದಕ್ಕೋಸ್ಕರ ಈ ಗವರ್ನರ್ಸ್ ಅವ್ರು ಇರ್ತಾರೆ. ಸೊ ಇಂಥದ್ದೆಲ್ಲ ಪ್ರೊಸೆಸಿಂಗ್ ಗಳು ಕೂಡ ನಡೀತಾ ಇರ್ತವೆ. ಇದನ್ನೆಲ್ಲಾನು ಕೂಡ ಬಗೆಹರಿಸ್ಕೊಂಡು ನಾವು ಹಣವನ್ನ ಹಾಕ್ತಾ ಇರ್ತೀವಿ. ಸೊ ಇದಕ್ಕೋಸ್ಕರ ನೀವು ಒಂದ್ ಸ್ವಲ್ಪ ಸಹಕರಿಸಬೇಕಂತ ಹೇಳ್ಬಿಟ್ಟು ಜನರಿಗೆ ಮನವಿಯನ್ನ ಮಾಡಿರುವಂತದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಸೊ ಹಾಗಾದ್ರೆ ನಾವೆಲ್ಲರೂ ಕೂಡ ಸಹಕರಿಸೋಣ, ಯಾಕಂದ್ರೆ ಹಣ ಬರ್ತಾ ಇದೆ ಅಂದ್ರೆ ಕ್ಲಿಯರ್ ಆಗಿ ನಾವು ಸಹಕರಿಸಬೇಕಾಗತ್ತೆ. ಈ ಕಡೆ ಅನ್ನ ಭಾಗ್ಯದಲ್ಲಿ ಅಷ್ಟೊಂದು ಕ್ಲಿಯರ್ ಆಗಿ ಹಣ ಹಾಕ್ತಾ ಇಲ್ಲ. ಸೊ ಅಲ್ಲಿ ಬೇಕಾದ್ರೂ ನೀವು ಆಕ್ರೋಶವನ್ನ ವ್ಯಕ್ತಪಡಿಸಬಹುದು. ಆದ್ರೆ Gruha laxmi ಯೋಜನೆಯಲ್ಲಿ ಕರೆಕ್ಟ್ ಆಗಿ ಹಣ ಬರ್ತಾ ಇದೆ, ಇದರಿಂದ ತುಂಬಾ ಹೆಲ್ಪ್ ಕೂಡ ಆಗ್ತಾ ಇದೆ. ಸೊ ಬಹಳಷ್ಟು ಒಂದು ಬಡ ಮಹಿಳೆಯರಿಗೆ, ಮುಖ್ಯವಾಗಿ ಬಡ ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇರುವಂತದ್ದು ಇದರಿಂದ. ಯಾರಿಗೆ ಈಗಾಗಲೇ ಹಣ 14ನೇ ಕಂತಿನ ಹಣ ಬಂದಿದೆ, ಸೊ ಅದೇ ರೀತಿಯಾಗಿ 15ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಿದ್ರಿ. ಸೊ 15ನೇ ಕಂತಿನ ಹಣ ಈ ಒಂದು ನವೆಂಬರ್ ಎಂಡ್ಗೆ ಬರುವಂತಹ ಸಾಧ್ಯತೆ ಇದೆ, ಓಕೆನಾ. ಸೊ ಅಥವಾ ಡಿಸೆಂಬರ್ ಸ್ಟಾರ್ಟಿಂಗ್ ಒಂದನೇ ವಾರದಲ್ಲಿ ಬರುವಂತಹ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಮೊದಲು 14ನೇ ಕಂತಿನ ಹಣ ಎಲ್ಲರ ಖಾತೆಗೆ ಬರುವ ಹಾಗೆ ಮಾಡೋಣ. ಸೊ ನೆಕ್ಸ್ಟ್ 15ನೇ ಕಂತಿನ ಹಣದ ಹಿಂದೆ ಬೆನ್ ಹತ್ತೋಣ. ಸೊ ಮೊದಲು 14ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ನಾನು ಈಗಾಗಲೇ ಹೇಳಿರುವ ಹಾಗೆ ತಲೆ ಕೆಡ್ಸ್ಕೊಳ್ಬೇಡಿ, 100% ಜಮಾ ಆಗತ್ತೆ. ಸೊ ಈಗಾಗಲೇ ನಾನು ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹೇಳಿರುವ ಹಾಗೆ ಬಹಳಷ್ಟು ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದಾಗಿದ್ದಾವೆ. ಸೊ ಅದನ್ನ ಸರಿಪಡಿಸ್ಕೊಳ್ಳಿ. ಮುಖ್ಯವಾಗಿ ಅದನ್ನ ಸರಿಪಡಿಸ್ಕೊಂಡ್ರೆ ನಿಮಗೆ Gruha laxmi ಯೋಜನೆ ಹಣ ಬರುತ್ತೆ. ಸೊ ರೇಷನ್ ಕಾರ್ಡ್ ನಿಮಗೆ ಎಲಿಜಿಬಲ್ ಇದ್ರು ಸಹಿತ ರದ್ದಾಗಿದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಹಿಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಬೇಕಾದ್ರೆ ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ. ಅದೇ ರೀತಿಯಾಗಿ Gruha laxmi ಯೋಜನೆ ಸ್ಟೇಟಸ್ ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಎಲ್ಲ ಕರೆಕ್ಟ್ ಆಗಿದ್ರೆ ನಿಮಗೆ 100% ಹಣ ಜಮಾ ಆಗುತ್ತೆ. ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ರೂ ಸಹಿತ ನಿಮಗೆ ಹಣ ಜಮಾ ಆಗೋದಿಲ್ಲ, ಅದನ್ನ ಸರಿಪಡಿಸ್ಕೊಳ್ಳಿ. ಹಿಂದಿನ ವಿಡಿಯೋಗಳನ್ನ ಒಂದ್ ಸ್ವಲ್ಪ ಎನ್ಕ್ವೈರಿ ಮಾಡುತ್ತೆ ಆದ್ರೆ ನಿಮ್ಗೆ ಎಲ್ಲಾನು ಕೂಡ ಸಂಪೂರ್ಣವಾಗಿ ಕ್ಲಾರಿಟಿ ಸಿಗುತ್ತೆ. ಇಷ್ಟು ಅಪ್ಡೇಟ್ ಇತ್ತು, ನಾನು ನಿಮ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಸೊ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೇಟಿಗೆ ಫ್ರೆಂಡ್ಸ್.